ತಿಪಟೂರು ನಗರದ ಎಸ್ ವಿ ಪಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಾಗೂ ಎನ್ಎಸ್ಎಂ ಬಾಲಿಕಾ ಪ್ರೌಢಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಲಾಗಿದೆ.
ಹಾಗಾಗಿ ಅವರು ತಮ್ಮ ಓದಬೇಕಾದ್ರೆ ಬೇರೆ ಸಂದರ್ಭದಲ್ಲಿ ಅನೇಕ ಅವಮಾನಗಳನ್ನು ಕಾಲದಲ್ಲಿ ಕಿರಿಕಿರಿ
ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕರು ಆದ ಶ್ರೀ ಎಸ್ ಕೆ ರಾಜಶೇಖರ್ ಅಧ್ಯಕ್ಷತೆ ವಹಿಸಿದ್ರು. ಪ್ರಾಂಶುಪಾಲರು ಆದ ಶ್ರೀ ಕೆಎನ್ ರೇಣುಕಯ್ಯ, ಸಹ ಕಾರ್ಯದರ್ಶಿ ಶ್ರೀ ಎಸ್ಪಿ ಜಗದೀಶ್, ಹಿರಿಯ ಶಿಕ್ಷಕರು ಆದ ಶ್ರೀ ವಿಜಯಕುಮಾರ್ ಅರ್ಕಚಾರಿ ಹಾಗೂ ಮುಖ್ಯ ಶಿಕ್ಷಕಿ ಶ್ರೀಮತಿ ವಿಜಯಕುಮಾರಿ ಮತ್ತು ಸಂಸ್ಥೆಯ ಬೋಧಕ ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು.
ಬೇಕಾದ್ರೆ ಇಂತಹ ಒಂದು ಪರಿಸ್ಥಿತಿನಲ್ಲಿ ಅವರು ಬೆಳೆದು ಶಿಕ್ಷಣವನ್ನು ಪಡೀತಾರೆ. ಅನೇಕ ಅವಮಾನ ಮತ್ತೆ ನಿಂದೆಗಳನ್ನ ಅನುಭವಿಸ್ತಾರೆ. ನಂತರ ಏನಾಗುತ್ತೆ ಅಂದ್ರೆ, ಅವರು ಅಲ್ಲೇ ಮುಂಬೈ ಯೂನಿವರ್ಸಿಟಿ ಕಾಲೇಜಲ್ಲಿ ಬಿ ಎ ಶಿಕ್ಷಣವನ್ನು ಮುಂದುವರಿಸ್ಬಿಡ್ತಾರೆ ಮುಂದುವರಿಸ್ತಾರೆ ಅರ್ಥಶಾಸ್ತ್ರ ಮತ್ತೆ ರಾಜಕೀಯ.
ಸಿಡಿದ ನೋವಿನ ಕೂಗೆ. ಮಹಾರಾಷ್ಟ್ರದ, ದೇಶದ ಮಧ್ಯಭಾಗದಲ್ಲಿ ಮಹಾರಾಷ್ಟ್ರದಿಂದ ಸಿಡಿದಂತ ಒಂದು ನೋವಿನಿಂದ ಹೊರಹೊಮ್ಮಿದಂತ ಒಂದು ಕೂಗು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ಶಕ್ತಿ ಅದು. ಇಡೀ ನಮ್ಮ ದೇಶಕ್ಕಷ್ಟೇ ಅಲ್ಲ, ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಶಕ್ತಿ ಅದು. ಇಲ್ಲಿ ಗಾಡ್ ಗಿಫ್ಟ್ ಅಂತ ಅನ್ನೋದಕ್ಕಿಂತಲೂ ಕೂಡ ಅವರ ಹೋರಾಟ, ಅವರ ಪ್ರಯತ್ನ, ಅವರ ಹಠ.
ಆ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ರು. ಅವರು ಬರ್ತಾ ಇದ್ದರೆ ನಾಲ್ಕೈದು ಅಡಿ ದೂರದಲ್ಲಿ ನಡಿಬೇಕಾಗಿತ್ತಂತೆ ಬೇರೆಯವರು, ಅವರು ನಡಿಬೇಕಾಗಿತ್ತಂತೆ ಬೇರೆಯವರು ಬರ್ತಾ ಇದ್ದಾರೆ. ಇಂಥ ಪದ್ಧತಿಗಳನ್ನು ಮೇಲು ಕೀಳುಗಳಲ್ಲಿ ಅಸ್ಪೃಶ್ಯರನ್ನು ಅತಿ ಅತಿ ನೀಚ ರೀತಿಯಲ್ಲಿ ಕಾಣ್ತಿದ್ದಂಥ ಕಾಲದಲ್ಲಿ ಇವರು ಹೋರಾಟಕ್ಕಿಳಿದರು. ತಾನು ಹಿಂದೂ ಅಲ್ಲ ಅಂತ ಹೇಳಿದ್ದೇ ಕಾರಣ ಅದು. ಅಸ್ಪೃಶ್ಯರು ತಮ್ಮ ಎಲ್ಲ ಸಂದರ್ಭದಲ್ಲಿಯೂ ವೇದ ಓದಿದಂಥವರು ಅಥವಾ ಆಗಮಗಳನ್ನು ಓದಿದಂಥವರು, ಇವರು ಪ್ರಚಾರ ಮಾಡಿ ಅವರನ್ನು ಒಂದು ರೀತಿ ಅವಹೇಳನಕ್ಕೆ ಗುರಿ ಮಾಡ್ತಾರೆ. ಅದು ಹೇಗೆ ಅಂತ ಹೇಳಿದರೆ, ಒಂದು ಜ್ವಾಲೆ ಎದುರು ಕೂತಾಗ ಆ ಜ್ವಾಲೆಯ ಶಾಖ ಹೇಗೆ ನಮ್ಮನ್ನು ಹಿಂದಕ್ಕೆ ನೂಕುತ್ತೋ ಹಾಗೆ ನಮ್ಮ ಜನರನ್ನೆಲ್ಲ ಹಿಂದಕ್ಕೆ ನೂಕ್ತಾರೆ. ನಮ್ಮ ಜನರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಶಾಖದಿಂದ ನಾವು ಬೆಚ್ಚಗಿರ್ಬೋದು ಅಂತೇಳಿ. ಅದೇ.